ಒಂದು ಕಾರ್ಯಕ್ರಮವನ್ನ ಸುಮಾರು ನಾನು ಕಂಡಂತೆ ನಾನು ಹಿಂದಿನ ಬಾರಿ ಎಂ ಎಲ್ ಎ ಅವರು ಎಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ಈ ರಸ್ತೆ ವಿಚಾರವಾಗಿ ಸುಮಾರು ಹತ್ತು ವರ್ಷಗಳಿಂದ ಅಂತ ನಾನಾದ್ರೂ ಭಾವಿಸ್ತೀನಿ. ಹತ್ತು ವರ್ಷದಿಂದ ನೆನೆಗುದಿಗೆ ಬಿದ್ದಂತ ಈ ಒಂದು ರಸ್ತೆ ಕಾರ್ಯಕ್ರಮವನ್ನ ಈ ಇವತ್ತು ಈ ರಸ್ತೆ ಮಾಡಬೇಕು ಅಂತೇಳಿ ಈ ಭಾಗದ ಜನರಿಗೆ ಅನುಕೂಲ ಆಗ್ಬೇಕು, ಚಂಜಿಗರಳ್ಳಿ ರಸ್ತೆಗೆ ಒಂದು ಮುಕ್ತಿ ಕೊಡಬೇಕು, ಈ ಭಾಗದ ಜನರ ಓಡಾಟಕ್ಕೆ ಸಂಚಾರಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ತಾವು ಶಾಸಕರಾದ ನಂತರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಹಣ ಬಿಡುಗಡೆ ಮಾಡಿಸಿ ಇವತ್ತು ಈ ರಸ್ತೆಗೆ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ಈ ಗ್ರಾಮಸ್ಥರು ಮತ್ತೆ ಹಾಗೆ ಈ ಭಾಗದ ಜನಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೆ ಈ ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ಇಚ್ಛಾಶಕ್ತಿ ಬೇಕು. ನಾನೇನ್ ಸಾಮಾನ್ಯವಾಗಿ ಅವ್ರನ್ನ ಹೊಗಳಬೇಕಂತ ಹೇಳ್ತಾ ಇಲ್ಲ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ, ನಾಳೆ ಭಾನುವಾರ ರಜಾ. ಎರಡು ದಿನ ರಜಾ ದಿನಗಳು ಕೂಡ ಯಾರಾದ್ರೂ ಎರಡು ದಿನ ರಜಾ ಸಿಕ್ಕಿದ್ರೆ ಎಲ್ಲರೂ ಹೊರಗಡೆ ಹೋಗೋಣ ಅನ್ನೋ ಒಂದು ಆಸೆನೋ ಇಲ್ಲ ಮನೇಲಿರೋಣ ಅನ್ನೋ ಒಂದು ಅಭಿಪ್ರಾಯನ ತೀರ್ಮಾನ ಮಾಡ್ತಾರೆ. ಆದ್ರೆ ನಮ್ಮ ಶಾಸಕರು ಯಾವ ರಜಾ ದಿನ ನೋಡಲ್ಲ, ಅವರು ರಜೆ ತಗೊಳ್ಳಲ್ಲ, ನಮಗೂ ರಜೆ ಕೊಡೋದಿಲ್ಲ. ಹಿಂಗಾಗಿ ಕಾರ್ಯಕ್ರಮವನ್ನ ರೂಪಿಸ್ತಾನೆ ಇರ್ತಾರೆ. ನಾಳೆನೂ ಯಾವ್ದಾದ್ರು ಕಾರ್ಯಕ್ರಮ ಇದ್ದೇ ಇರ್ಬೋದೇನೋ. ಇದೇ ಜಾಗದಲ್ಲಿ ನಾವು ಈ ಡೈರಿ ಉದ್ಘಾಟನೆ ಬಂದಂತ ಸಂದರ್ಭದಲ್ಲಿ ಡೈರಿ ಮೇಲ್ಗಡೆ ಕಟ್ಟಡ ಕಟ್ಟಬೇಕು, ಅದಕ್ಕೊಂದು ಹತ್ತು ಲಕ್ಷ ದುಡ್ಡು ಬೇಕು ಅಂತ ಕೇಳಿದ್ರು ನಮ್ಮ ಪಿ ನಾಗರಾಜ್ ಅವರು. ಅವರೆಲ್ಲ ಕಾಣ್ತಾ ಇಲ್ಲ ಪಾಪ, ಎಲ್ಲ ಕೆಲಸ ಕಾರ್ಯ ಇರ್ಬೇಕು, ಇಲ್ಲ ಹೋಗಿರ್ಬೋದು. ಅವರು ಈ ಒಂದು ಡೈರಿ ಮೇಲ್ಗಡೆ ಇನ್ನೊಂದು ಕಟ್ಟಡ ಕಟ್ಟಡಕ್ಕೆ ನಮ್ಮ ಶಾಸಕರ ಸಹಕಾರ ಕೇಳಿದಂತ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಹತ್ತು ಲಕ್ಷ ನಾನು ಕೊಡ್ತೀನಿ ಅಂತೇಳಿ ಇದೇ ವೇದಿಕೆಯಲ್ಲಿ ಹೇಳಿದ್ರು. ಅದನ್ನು ಉಪಯೋಗಿಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ ನನಗೆ. ಆದ್ರೆ ಮುಂದೆ ಇನ್ನೊಂದು ಕಟ್ಟಡ ಕಟ್ಟಿ ಆ ಉದ್ಘಾಟನೆಗೂ ಇದೇ ಜಾಗದಲ್ಲಿ ಮಾಡ್ಲಿ ಅಂತಾನು ಕೂಡ ಈ ಮಾಯಿಗಳ್ಳಿ ಗ್ರಾಮ ಪಂಚಾಯತಿ ಜನರ ಪರವಾಗಿ ಆಶಿಸ್ತಾ, ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ ಬಕ್ಷಿಕೆರೆ, ಇದಾದ್ಮೇಲೆ ನಂತರ ಬಕ್ಷಿಕೆರೆ ಉದ್ಘಾಟನೆ ಕಾರ್ಯಕ್ರಮನೂ ಇದೆ, ಆ ಕಾಮಗಾರಿಗೆ ಇದು ಕಲ್ಸಿದ್ದು. ಇದ್ರ ವಿಶೇಷತೆ ಏನಂತ ಅಂದ್ರೆ, ಹಿಂದೆ ಸುಮಾರು ಐದು ವರ್ಷದ ಹಿಂದೆ ಆ ಬಕ್ಷಿಕೆರೆ ತುಂಬಿ ಕೋಡಿ ಹೊಡೆದೋಗಿತ್ತು. ಆ ಸಂದರ್ಭದಲ್ಲಿ ಫ್ಲಡ್ ಆಗಿ ನೀವೆಲ್ಲ ನೋಡಿದಂಗೆ ಸುಮಾರು ನಗರ ಭಾಗದಲ್ಲಿ ಯಾರಪ್ಪ ನಗರ, ಟಿಪ್ಪು ನಗರ, ಸುಮಾರು ಭಾಗ ಆ ಭಾಗದಲ್ಲಿ ಏನಿದೆ ಅವೆಲ್ಲ ಮನೆಗಳನ್ನ ಸಂತ್ರಸ್ತ ಸುಮಾರು ಜನ ಮನೆಗಳು ಕಳ್ಕೊಂಡ್ರು, ಬೀದಿ ಪಾಲಾಗುವ ಸಂದರ್ಭ ಕೂಡ ಏರ್ಪಟ್ಟಾಗಿತ್ತು. ಅವತ್ತು ಈ ಭಾಗದ ಜನಪ್ರತಿನಿಧಿಗಳಾಗಿದ್ದವರು ಬಂದ್ರು, ನೋಡಿದ್ರು, ಹೋದ್ರು ಅಷ್ಟೇ. ಇವತ್ತು ಬಕ್ಷಿಕೆರೆ ಕೋಡಿನ ರಿಪೇರಿ ಮಾಡಿಸುವಂತ ಇಚ್ಛಾಶಕ್ತಿ ಕೂಡ ಅವ್ರು ಯಾರಿಗೂ ಇರ್ಲಿಲ್ಲ. ಇವತ್ತು ಅದನ್ನು ಕೂಡ ನಮ್ಮ ಶಾಸಕರು ಆ ಬಕ್ಷಿಕೆರೆ ಕೋಡಿನ ರಿಪೇರಿ ಮಾಡಿಸೋದನ್ನು ಕೂಡ ಕಾಮಗಾರಿ ಚಾಲನೆ ನೀಡ್ತಾ ಇದ್ದಾರೆ.